AKASHVANI Madikeri.
ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ ನಿನ್ನ ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ ನಿನ್ನ ಅನಾದಿಗಾನವು ನಾನು.
ಹಿರಿಯ ನಾಗರಿಕರೊಂದಿಗೆ ಸಂವಾದದ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ. ಕೇಳಿ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ. ಆತ್ಮೀಯ ಕೇಳುಗ್ರೆ, ಇವತ್ತಿನ ಹಿರಿಯ ಜೀವಗಳ ಭಾವ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಮಡಿಕೇರಿಯ ಅಕ್ಕಮ್ಮ ದೇವಿಯವರು. ಅಕ್ಕಮ್ಮ ದೇವಿಯವರು ಸುಮಾರು ಒಂದು 5 ವರ್ಷಗಳ ಕಾಲ ಶುಶ್ರೂಷಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಂತರ 20 ವರ್ಷಗಳ ಕಾಲ ಅಕ್ಷರ ದಾಸೋಹ ಕಾರ್ಯಕ್ರಮದಡಿಯಲ್ಲಿ ಅಡುಗೆ ಸಿಬ್ಬಂದಿಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದವರು. ಬನ್ನಿ ಅವರನ್ನು ಇವತ್ತು ಮಾತಾಡಿಸೋಣ. ತಮ್ಮ ಜೀವನದ ಅನುಭವಗಳನ್ನು ಅವರು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಈಗ ನಿಮ್ಮನ್ನು ಮಾತಾಡಿಸೋದಕ್ಕೆ ಮೊದಲು ಈಗ ನೀವು ಶುಶ್ರೂಷಕಿಯಾಗಿ ಕೂಡ ಕೆಲಸ ಮಾಡಿದಿರಿ, ಆಮೇಲೆ ಅಕ್ಷರ ದಾಸೋಹ ಈ ಕಾರ್ಯಕ್ರಮದ ಅಡಿಯಲ್ಲಿ ಮುಖ್ಯ ಸಿಬ್ಬಂದಿಯಾಗಿ ಕೂಡ ಕೆಲಸ ಮಾಡಿದಿರಿ.
ಹೌದು,
ಈಗ ನಿಮ್ಮನ್ನು ಮೊದಲಿಗೆ ಆರೋಗ್ಯದ ಬಗ್ಗೆ ಮಾತಾಡಿಸ್ಬೇಕಾ ಅಲ್ಲ ಆಹಾರದ ಬಗ್ಗೆ ಮಾತಾಡಿಸ್ಬೇಕಾ?
ಎರಡೂ ಕೇಳಿ ಸರ್.
ಎರಡೂ ಕೇಳ್ಕೊಂಡು ಹೋಗ್ಬೇಕೀಗ. ಅಂದರೆ ಮೊದಲು ನೀವು ಶುಶ್ರೂಷಕಿಯಾಗಿ ಕೆಲಸ ಮಾಡಿದ್ದು, ಆಮೇಲೆ ಅಕ್ಷರ ದಾಸೋಹ ಕಾರ್ಯಕ್ರಮದಡಿಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ಕೆಲಸ ಮಾಡಿದಿರಿ.
ಹೌದು. ಅಕ್ಷರ.
ಮೊದಲು ನಿಮ್ಮ ಒಂದು ಪರಿಚಯ.
ನನ್ನ ಹೆಸರು ಅಕ್ಕಮದೇವಿ ಅಂತ.
ಹ್ಞೂ
ಅಂದರೆ ನನಗೆ ಒಂದು ಬೇರೆ ಹೆಸರು ಇದೆ, ಮನೆಯೆಲ್ಲರೂ ಪೆಟ್ ನೇಮ್ ಅಂತ ಕರೀತಾರಲ್ಲ ಹಾಗೆ ಗೀತಾ ಅಂತ ನನ್ನ ಕರೀತಾರೆ.
ಹ್ಞೂ
ಗೀತಾ ಅಂದ್ರೇ ಎಲ್ಲರೂ ಗುರ್ತಿಸ್ಕೊಳ್ಳೋದು, ನನ್ನ ಅಕ್ಕಮ್ಮ ಅಂದರೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಾಗ್ತಾ ಇಲ್ಲ.
ಹಾಂ ಸರ್.
ಈ ಅಕ್ಕಂಬ ಅಂತೇಳೋ ದಾಖಲೆಗಳಲ್ಲಿ ಮಾತ್ರ ಹೆಸರಿರುತ್ತೆ.
ಹೌದು, ದಾಖಲೆಗಳಲ್ಲಿ ಮಾತ್ರ ಗೀತಾ ಅಂದರೆ ಗೊತ್ತಾಗುತ್ತೆ ಎಲ್ಲರಿಗೂ.
ಗೀತ ಅಂದರೆ ಪಾಪ್ಯುಲರ್ ನೇಮ್.
ಹೌದು.
ಓಕೆ.
ನಾನು ಹುಟ್ಟಿ ಬೆಳೆದಿದ್ದು ಇಲ್ಲೇ ಮಡಿಕೇರಿಯಲ್ಲೇ.
ಹ್ಞೂ
ನನಗೆ ಒಬ್ಬ ಅಣ್ಣ ಮತ್ತು ನಾನು, ಇಬ್ಬರು ಮಕ್ಕಳು. ಮತ್ತು ನನ್ನ ವಿದ್ಯಾಭ್ಯಾಸ ಇಲ್ಲೇ ಆಗಿದ್ದು. ಸೆಕೆಂಡ್ PUC ತನಕ ಓದಿದೆ. ಆಮೇಲೆ ನರ್ಸ್ ಟ್ರೈನಿಂಗ್ ಮಾಡಿ ಒಂದು 5 ವರ್ಷ ನರ್ಸ್ ಕೆಲಸ ಮಾಡಿದ್ದೀನಿ ಸರ್ ನಾನು.
ಹ್ಞೂ
ನಂತರ ಮಕ್ಕಳೆಲ್ಲ ಸಣ್ಣವರಾದ ಕಾರಣ ಅವ್ರನ್ನ ನೋಡ್ಕೊಳ್ಳೋಕೆ ಯಾರಿಲ್ಲ ಅಂತ ಮನೇಲಿ ಉಳ್ಕೊಂಡೆ. ಮತ್ತು ಮಕ್ಕಳು ಸ್ವಲ್ಪ ದೊಡ್ಡವರಾದ ಮೇಲೆ ಅಡುಗೆ ಕೆಲಸಕ್ಕೆ ಅಂತ ಸೇರಿಕೊಂಡೆ. ಮಕ್ಕಳ ಸೇವೆ ಮಾಡೋಣ ಅಂಥೇಳಿ ಹಾಗೆ ಶಾಲೆಗೆ ಸೇರಿಕೊಂಡೆ ಸರ್. ಸೇರಿಕೊಂಡು ಈ ವರ್ಷ ರಿಟೈರ್ಡ್ ಆಯ್ತು ನನಗೆ.
ಹ್ಞೂ
ಇಷ್ಟು ವರ್ಷ ಸರ್ವೀಸಲ್ಲಿ ಇದ್ದೆ, 20 ವರ್ಷ.
ಈಗ ನಿಮ್ಮ ತಂದೆ ತಾಯಿ ಅವ್ರದ್ದೊಂದು ಪರಿಚಯ.
ನಮ್ಮ ತಾಯಿ ತಂದೆಲ್ಲ ಅವರು ಮೂಲತಃ ಕೇರಳದವರು.
ಹ್ಞೂ
ತಂದೆ ಸುಮಾರು ನಾನು ಸಣ್ಣ ಮಗು ಇರುವಾಗಲೇ ಹೋಗ್ಬಿಟ್ರು. ತಾಯಿನೇ ನಮ್ಮನ್ನ ಸಾಕಿರೋದು.
ಹ್ಞೂ
ನಾವು ಇಬ್ಬರು, ಒಬ್ಬ ಅಣ್ಣ, ನಾನು.
ಹ್ಞೂ
ಅಣ್ಣ ನನ್ನನ್ನು ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಚೆನ್ನಾಗಿ ಸಾಕಿದ್ದ ಅಣ್ಣನೇ, ಮದುವೆ ಎಲ್ಲ ಮಾಡಿಕೊಟ್ಟಿದ್ದ ಅಣ್ಣನೇ ಸರ್.
ಹ್ಞೂ ನಿಮ್ಮ ಬಾಲ್ಯದ ದಿನಗಳು, ಆ ಶಾಲಾ ದಿನಗಳು, ಆಗಿನ ಗುರುಗಳು, ಅವ್ರ ಬಗ್ಗೆ ಸ್ವಲ್ಪ ನೆನಪನ್ನು ಮಾಡ್ಕೋಬೋದಾ?
ಆಗಿನ ಗುರುಗಳಂದರೆ ಸರ್ ತುಂಬ ಸ್ಟ್ರಿಕ್ಟ್, ತುಂಬ ಚೆನ್ನಾಗಿ ನಮಗೆ ವಿದ್ಯಾಭ್ಯಾಸ ಎಲ್ಲ ಬುದ್ಧಿ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ರು ಸರ್.
ಹ್ಞೂ
ನಮಗೆ ಅವ್ರನ್ನ ಕಂಡ್ರೆ ತುಂಬ ಭಯ ಆವಾಗ.
ಹ್ಞೂ
ನಾವು ಅಷ್ಟೇ ಚೆನ್ನಾಗಿ ಕಲಿತಾ ಇದ್ದು. ನಮಗೆ ಗುರುಗಳಂದರೆ ಅಷ್ಟು ದೇವ್ರ ಸಮಾನ ಅವರು. ಅದರಿಂದಾಗಿ ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಅವರಿಗೆ ಈಗಲೂ ಇದೆ ಸರ್. ಈಗಲೂ ಕಂಡರು ನಾನು ಅವ್ರಿಗೆ ವಂದನೆ ಮಾಡ್ತೀನಿ, ಎಲ್ಲೂ ಕಂಡರು. ತುಂಬ ಚೆನ್ನಾಗಿ ಕಲಿಸ್ತಾಯಿದ್ರು.
ಹ್ಞೂ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಎಲ್ಲಿ ಮಾಡಿದ್ದು ನೀವು?
ಇಲ್ಲೇ ಮಡಿಕೇರಿಲಿ ಸರ್, ಮಡಿಕೇರಿಲೇ.
ಮಡಿಕೇರಿಯಲ್ಲೇ.
ಮತ್ತು ಹೈಸ್ಕೂಲಿಗೆ ಹೋದೆ. 5ನೇ ಕ್ಲಾಸ್ ತನಕ ಇಲ್ಲಿ mission church, Shanti church printing ನಗರಸಭೆ ಸ್ಕೂಲಿದೆ, ಅಲ್ಲಿ ಸ್ಟಡಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಹೈಸ್ಕೂಲ್ಗೆ ಹೋಗಿ 6ರಿಂದ 7, ಅಲ್ಲಿಂದ ಪುನಃ ಅದೇ ಹೈಸ್ಕೂಲ್ ಅಂತ ಅಲ್ಲೇ 10ನೇ ತರಗತಿ ಮತ್ತು PUC ತನಕ ಓದಿ ಮುಗಿಸಿದ್ದೀನಿ ಸರ್.
ಅಲ್ಲೇ ಮುಗಿಸಿದ್ರಿ. ಆಮೇಲೆ PUCಯಲ್ಲಿ ಮಾಡಿದ್ದು?
PUC ಅಲ್ಲೇ ಸರ್. ಇದು ಟೈಪಿಂಗ್ ಕ್ಲಾಸಿಗೆ ಹೋದೆ.
ಹ್ಞೂ
ಮುಂಚೆ ನಾನು ಸ್ಟಾರ್ಟಿಂಗಲ್ಲಿ ಮಾಡಿದ ಕೆಲಸ ನರ್ಸು ಸರ್. ಹಾಂ ಹೌದು, ಟ್ರೈನಿಂಗ್ ತೊಗೊಂಡು.
ಶುಶ್ರೂಷಕಿಯಾಗಿ ಸೇರಿಕೊಂಡ್ರಿ.
ಹಾಂ,
ಹ್ಞೂ ಎಲ್ಲಿ ಕೆಲಸ ಮಾಡಿದ್ರಿ?
ಅಶ್ವಿನಿ ಹಾಸ್ಪಿಟ್ಲಲ್ಲೇ ಟ್ರೈನಿಂಗ್ ಆಗಿದ್ದು ನಮಗೆ ಪ್ರೈವೇಟಲ್ಲೇ.
ಹ್ಞೂ
ಆವಾಗ ಡಾಕ್ಟ್ರ್ ಕೇಲ್ಕರ್ ಅವರೆಲ್ಲ ಇದ್ದರು ಸರ್. ಅವರು ನನ್ನ ಜಾಯಿನ್ ಮಾಡಿಕೊಂಡ್ರು ಅಲ್ಲಿ ಕೆಲಸಕ್ಕೆ.
ಯಾವ ವರ್ಷದಲ್ಲಿ?
ಅದು 1980-81ರಲ್ಲಿ ನಾನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದು ಸರ್, ಅಶ್ವಿನಿ ಹಾಸ್ಪಿಟ್ಲಲ್ಲಿ.
ಹ್ಞೂ ಆಗ ನಿಮಗೆ ಕೆಲಸಕ್ಕೆ ಸೇರಿಕೊಂಡಾಗ ಮೊದಲಿಗೆ ನಿಮ್ಮ ಅನುಭವ ಹೇಗಿತ್ತು?
ಸರ್ ನನಗೆ ತುಂಬ ಇಂಟ್ರೆಸ್ಟ್ ಸರ್, ನರ್ಸ್ ಆಗಿ ನಾನು ಒಂದು ಪೇಷಂಟ್ಗಳ ಸೇವೆ ಮಾಡಬೇಕಂತ ತುಂಬ ಇಷ್ಟ ನನಗೆ.
ಹ್ಞೂ
ಹಾಗಾಗಿ ಆ ಉತ್ಸಾಹದಿಂದ ನಾನು ಸೇರಿಕೊಂಡೆ. ಪರವಾಗಿಲ್ಲ ಸರ್, ಅಲ್ಲಿ ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ ಆದ ನಂತರ ನಾನು ನರ್ಸಾಗಿ ಸೇವೆ ಮಾಡಿದೆ ಸರ್ ಒಂದು 5 ವರ್ಷ.
ಹ್ಞೂ ಆ ಆಸಕ್ತಿ ಯಾಕೆ ಬಂತು?
ನನಗೆ ಎಲ್ಲ ಪೇಷಂಟ್ಗಳನ್ನೆಲ್ಲ ದೂರ ದೂರ ನೋಡಬೇಕು, ತುಂಬ ಒಂದು ಮನಸ್ಸಿಗೆ ಬೇಜಾರಾಗ್ತದೆ ಸರ್.
ಹ್ಞೂ
ತುಂಬ ಅವ್ರನ್ನ ನಾನು ನೋಡ್ಕೊಳ್ಬೇಕು, ಸೇವೆ ಮಾಡಬೇಕು ಅನ್ನೋದೊಂದು ಮನೋಭಾವನೆ ಬಂದಿತ್ತು ಮನಸ್ಸಲ್ಲಿ.
ಹ್ಞೂ
ಅದರಿಂದಾಗಿ ನಾನು ಆ ಕೆಲಸನ ಆಯ್ಕೆ ಮಾಡಿಕೊಂಡೆ.
ಈ ಫಸ್ಟು ಕೆಲಸ ಮಾಡಿದಾಗ ನಿಮಗೆ ತರಬೇತಿಯನ್ನು ಕೊಟ್ಟಿದ್ರಾ?
ಕೊಟ್ಟಿದ್ದರು ಸರ್, ಅಲ್ಲಿ 6 ತಿಂಗಳು ಟ್ರೈನಿಂಗ್ ಅಂತ ಕೊಟ್ಟಿದ್ದರು.
6 ತಿಂಗಳು ಟ್ರೈನಿಂಗ್.
ಹೌದು ಹೌದು. ನಂತರನೇ ಕೆಲಸ, ಆಮೇಲೆ ಕೆಲಸಕ್ಕೆ ಜಾಯ್ನ್ ಆದೆ.
ಆಮೇಲೆ ನಿಮಗೆ ಅಲ್ಲಿ ಸೆಕ್ಷನ್ ಯಾವ ಥರ ಇರ್ತಿತ್ತು? ಬೆಳಿಗ್ಗೆನ ಸಂಜೆನ ಹೇಗೆ ಡ್ಯೂಟಿ?
ಅದು ಡ್ಯೂಟಿ ಅಂದರೆ ನಮಗೆ ಫಸ್ಟ್ ಟ್ರೈನಿಂಗಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಸರ್.
ಹ್ಞೂ
ಬೆಳಗ್ಗೆ 8 ಗಂಟೆಗೆ ಹೋಗಿ ಮತ್ತು ಮಧ್ಯಾಹ್ನ ಊಟಕ್ಕೆ, ಮತ್ತು ಮಧ್ಯಾಹ್ನ ಮೇಲೆ 4 ಗಂಟೆಯಿಂದ 6 ಗಂಟೆ ತನಕ ಇರ್ತಿತ್ತು ಟ್ರೈನಿಂಗ್ ವೇಳೆಯಲ್ಲಿ.
ಹ್ಞೂ ಹ್ಞೂ
ಮತ್ತೆ ಚೇಂಜ್ ಆಗ್ತಿತ್ತು.
ಮೇಡಮ್, ಒಂದು ಕಡೆ ಈ ಮನೆಯನ್ನು ನಿರ್ವಹಣೆ ಮಾಡಬೇಕು ಗೃಹಿಣಿಯಾಗಿ, ಮಕ್ಕಳು, ಸಂಸಾರ, ಮತ್ತೊಂದು ಕಡೆ ಆಸ್ಪತ್ರೆಯಲ್ಲಿ ರೋಗಿಗಳನ್ನು ಉಪಚಾರ ಮಾಡಬೇಕು.
ಹೌದು ಸರ್, ಹಾಂ ಹೌದು.
ಇವೆರಡನ್ನು ಹೇಗೆ ನಿಭಾಯಿಸ್ಕೊಂಡು ಬಂದ್ರಿ?
ನನಗೆ ಮನೆಯಲ್ಲಿ ಅಮ್ಮ ಇದ್ದರು, ಹಾಗಾಗಿ ಮನೆಯಲ್ಲಿ ಅಷ್ಟೊಂದು ತಾಪತ್ರೆ ಏನು ಇರಲಿಲ್ಲ.
ಹ್ಞೂ
ಹಸ್ಬೆಂಡ್ ಅವರು ಹೋಟೆಲ್ ಒಂದರಲ್ಲಿ ಕೆಲಸ ಮಾಡ್ತಾಯಿದ್ರು ಸರ್.
ಹ್ಞೂ
ಹಾಗೆ ಅವ್ರ ಸಂಬಳದಿಂದ ಹಾಗೆ ನಿಭಾಯಿಸ್ಕೊಂಡು ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾಯಿದ್ರು.
ಹ್ಞೂ
ಮತ್ತು ನಾನೇನು ಟ್ರೈನಿಂಗ್ ಆದಮೇಲೆ ಸಂಬಳ ಜಾಸ್ತಿ ಆಯಿತು. ಮತ್ತು ನಮ್ಮಿಬ್ಬರ ಹಣದಿಂದಾಗಿ ನಾವು ಸಂಸಾರ ಸಾಗಿಸ್ಕೊಂಡು ಹೋಗ್ತಿದ್ದು.
ಮನೆ ಜವಾಬ್ದಾರಿ ಎಲ್ಲ ಅಮ್ಮ ನೋಡ್ಕೋತಾ ಇದ್ರು.
ಅಮ್ಮನೇ ಜವಾಬ್ದಾರಿ ಅಮ್ಮ ನೋಡ್ಕೊಳ್ತಾಯಿದ್ರು.
ಹ್ಞೂ ಇನ್ನು ನಿಮ್ಮ ಸಂಸಾರ, ನಿಮ್ಮ ಮಕ್ಕಳು?
ಸರ್, ನನಗೆ 3 ಜನ ಮಕ್ಕಳು ಸರ್. ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು.
ಹ್ಞೂ
ದೊಡ್ಡವಳು ಟೀಚರ್ ಕೆಲಸ ಮಾಡ್ತಾ ಇದ್ದಾಳೆ.
ಹ್ಞೂ
ದೊಡ್ಡ ಮಗಳ ಹೆಸರು ಶಿಲ್ಪಾ ಅಂತೇಳಿ.
ಹ್ಞೂ
ಅವಳು ಮ್ಯಾರೇಜಾಗಿ ಒಂದು ಮಗು ಇದೆ. ಹಸ್ಬೆಂಡು ಸ್ವಲ್ಪ ದೂರದ ಕೆಲಸದಲ್ಲಿದ್ದಾರೆ, ಅವರು ಟೀಚರಾಗಿ ಕೆಲಸ ಮಾಡ್ತಾ ಇದ್ದಾಳೆ.
ಹ್ಞೂ
ಸಣ್ಣ ಮಗಳ ಹೆಸರು ಶ್ರುತಿ ಅಂತ, ಅವಳು ಮ್ಯಾರೇಜ್ ಆಗಿದೆ.
ನಮ್ಮ ಆಕಾಶವಾಣಿಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
ಆಕಾಶವಾಣಿಲಿ ಕೆಲಸ ಮಾಡ್ತಾ ಇದ್ದಾಳೆ, ನಿರೂಪಕಿಯಾಗಿ ಮತ್ತು ನ್ಯೂಸ್ ರೀಡರಾಗಿ ಕೆಲಸ ಮಾಡ್ತಾ ಇದ್ದಾಳೆ ಸರ್.
ಹ್ಞೂ
ಮತ್ತು ಮೂರನೇವನು ಮಗ ಕೆಲಸ
ಈಗ ಇಬ್ಬರು ಹೆಣ್ಮಕ್ಳಾದ ಮೇಲೆ ಮಗ.
ಮಗ ದೀಕ್ಷಿತ್ ಅಂತ ಅವನ ಹೆಸರು, ಮೆಡಿಕಲಲ್ಲಿ ಜಾಬ್ ಮಾಡ್ತೀಯಾನೆ. ಹಾಗೆ ನಮ್ಮ ಸಂಸಾರ ಸರ್.
ಈಗ ನೀವು ನರ್ಸ್ ಆಗಿದ್ದಾಗ ಈ ರೋಗಿಗಳಿಗೆ ಔಷಧಿಗಳನ್ನು ಕೊಟ್ಟು ಉಪಚಾರ ಮಾಡೋದು ಮಾತ್ರ ಅಲ್ಲ, ಅವರಿಗೆ ಮನೋಸ್ಥೈರ್ಯವನ್ನು ಕೂಡ ತುಂಬಬೇಕು.
ಹೌದು
ಬರೀ ಔಷಧಿ ಮಾತ್ರ ಅಲ್ಲ, ನಿಮ್ಮ ಮಾತುಗಳಿಂದ ಅವರನ್ನು ಸಂತೈಸಬೇಕು.
ಹೌದು ಸರ್, ಹೌದು ಸರ್, ಹೌದು
ಇದನ್ನು ನೀವು ಹೇಗೆ ನಿರ್ವಹಿಸ್ತಾ ಇದ್ರಿ?
ಸರ್. ನಾವು ಪೇಷಂಟ್ಗಳ ಹತ್ರ ಹೋಗಬೇಕಾದ್ರೆ ನಮ್ಮ ಒಂದು ಸ್ಮೈಲ್ ನೋಡಿ ಅವ್ರಿಗೊಂದು ಖುಷಿಯಾಗಬೇಕು.
ಹ್ಞೂ ಹ್ಞೂ
ಓ, ಒಳ್ಳೆ ಸಿಸ್ಟ್ರು ಬಂದಿದ್ದಾರೆ, ಒಳ್ಳೆ ನರ್ಸ್ ಬಂದಿದ್ದಾರೆ, ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ಮನೋಭಾವನೆ ಅವರಲ್ಲಿ ಮೂಡ್ತದೆ. ಆಗ ನಾವು ಅವ್ರನ್ನ ನೋಡಿ ಖುಷಿಯಿಂದ ಅವ್ರ ಹೆಸರು, ಯಾವ ಊರು, ಹೇಗಿದ್ದೀರಾ ಅಂತೆಲ್ಲ ನಾವು ಮಾತಾಡಿಸ್ತೀವಿ ಸರ್ ಅವ್ರನ್ನ.
ಹ್ಞೂ
ಸರಿಯಾದ ವೇಳೆಯಲ್ಲಿ ಆಹಾರವನ್ನು ತೆಗೆದುಕೊಳ್ಬೇಕು, ಮಾತ್ರೆ ತೊಗೊಳ್ಬೇಕು, ನಿಮಗೇನಾದ್ರು ಪ್ರಾಬ್ಲಮ್ ಇದ್ದರೆ ತಕ್ಷಣ ಕರೀರಿ, ನಾವು ಬರ್ತೀವಿ.
ಹ್ಞೂ
ಆ ಥರ ನಾವು ಅವ್ರನ್ನ ಮಾತಾಡಿಸ್ಕೊಂಡು ಒಂದು ಅರ್ಧ ಗಂಟೆಗೆ ಒಂದು ಸರಿ ಬಂದು ನೋಡಿಕೊಂಡು ಮಾತಾಡಿಸ್ಕೊಂಡು ರೌಂಡ್ಸ್ ಹಾಕ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಆಮೇಲೆ ಈ ನರ್ಸ್ ವೃತ್ತಿಯನ್ನು ಅದನ್ನು ಬಿಟ್ಟು ಬಿಟ್ಟು ನಿಮಗೆ ಅಡುಗೆ ಸಿಬ್ಬಂದಿಯಾಗಿ ಕೆಲಸ ಮಾಡಬೇಕು ಅಂತ ಯಾಕೆ ಬಂತು?
ಸರ್, ಮಕ್ಕಳು ಸಣ್ಣವರಿದ್ದರು ಆವಾಗ ಅವ್ರನ್ನ ಬಿಟ್ಟು ನನಗೆ ಡ್ಯೂಟಿ ಮಾಡ್ಕೊಂಡು ಬರೋದು ಕಷ್ಟ ಆಗ್ತಿತ್ತು.
ಹ್ಞೂ
ಅದಕ್ಕೆ ನಾನು ಬಿಟ್ಟು ಮನೆಯಲ್ಲೇ ಇದ್ದೆ ಸುಮಾರು ಟೈಮ್. ಆಮೇಲೆ ಹೀಗೆ ನನ್ನ ಎರಡನೇ ಮಗಳು ಬಂದು, ಅಮ್ಮ ಈ ಥರ ಕೆಲಸ ಇದೆ ನಮ್ಮಲ್ಲಿ ಸ್ಕೂಲಲ್ಲಿ, ನೀವು ಅಡುಗೆ ಕೆಲಸ ಮಾಡೋಕ್ಕೆ ಸೇರ್ಕೊಳ್ಬೋದಾ ಅಂತ ಕೇಳಿದ್ಲು.
ಹ್ಞೂ ಹ್ಞೂ
ಹಾಗೆ ಸರಿ ನಾನು ಒಪ್ಕೊಂಡೆ ಸರ್ ಕೆಲಸಕ್ಕೆ.
ಯಾವ ಸ್ಕೂಲಲ್ಲಿ ಅವರು ಕೆಲಸ ಮಾಡ್ತಾಯಿದ್ರು?
ಅದು ನಮ್ಮ ನಗರಸಭೆ ಸ್ಕೂಲ್ ಸರ್, ಮಿಷಿನಿ ಸ್ಕೂಲ್,
ಹಾಂ, ನೀವು ಸ್ಟಡಿ ಮಾಡಿದ್ದೆ ಅದೇ?
ಅದೇ ಶಾಲೆ. ಆವಾಗ 5ನೇ ತರಗತಿ ತನಕ ಇತ್ತು, ಇವಾಗ 7ನೇ ತರಗತಿ ತನಕ ಇದೆ.
ಹ್ಞೂ
ಅದೇ ಸ್ಕೂಲಲ್ಲಿ ಸೇರಿಕೊಂಡೆ ಅಡುಗೆಗೆ ನಾನು.
ಈಗ ಫಸ್ಟ್ ಸೇರಿಕೊಂಡಾಗ ನಿಮಗೆ ಅಲ್ಲಿ ಏನು ಟ್ರೈನಿಂಗ್ ಕೊಟ್ಟರು? ಈಗ ಅಡುಗೆ ಕೆಲಸ ಅಂದರೆ ಅಲ್ಲಿ ಶುಚಿತ್ವ ಇರಬೇಕು, ಇನ್ನೊಂದು ಸುರಕ್ಷತೆ ಇರಬೇಕು, ಮಕ್ಕಳಿಗೆ ಕೊಡುವಂಥ ಆಹಾರಗಳು, ಮತ್ತು ವೈಯಕ್ತಿಕವಾಗಿ ಕೂಡ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು, ಅಡುಗೆ ಕೋಣೆ, ಗ್ಯಾಸನ್ನು ಬಳಸೋ ಬಗ್ಗೆ ಜಾಗ್ರತೆ ಮಾಡಬೇಕು, ರುಚಿಯಾದ ಅಡುಗೆಯನ್ನು ಕೂಡ ಮಾಡಿ ಮಕ್ಕಳಿಗೆ ಕೊಡಬೇಕು.
ಹಾಂ, ಹೌದು ಸರ್, ಹೌದು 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 ಸರ್, ಹೌದು, ಬಡಿಸ್ಬೇಕು. ಹ್ಞೂ.
ಆಗ ನಿಮಗೆ ಫಸ್ಟಿಗೆ ತರಬೇತಿಯನ್ನು ಯಾವ ರೀತಿ ಕೊಟ್ಟರು?
ನಮಗೆ ತರಬೇತಿ ನಮ್ಮನ್ನ ಕರೆದಿದ್ರು ಸರ್, ಎಲ್ಲ ಅಡುಗೆಯವ್ರನ್ನ ಸಹ ಕರೆದು ಅಲ್ಲೆಲ್ಲ ನಮಗೆ ಹೇಳಿಕೊಟ್ರು ಅವರು. ಈ ಥರ ಶುಚಿಯಾಗಿ ಇಟ್ಕೊಳ್ಬೇಕು, ನೀರು ಶುಚಿಯಾಗಿರಬೇಕು, ಪ್ರತಿಯೊಂದು ಆಹಾರ ವಸ್ತುಗಳನ್ನೆಲ್ಲ ನೀಟಾಗಿ ಇಟ್ಕೊಂಡು ಅಡುಗೆ ಮಾಡಿ ಮಕ್ಕಳನ್ನ ಕೂರಿಸಿ ಬಡಿಸ್ಬೇಕು ಅಂತೆಲ್ಲ ಟ್ರೈನಿಂಗ್ ಕೊಟ್ಟಿದ್ರು ಸರ್.
ಹ್ಞೂ
ನಾವು ಅದೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ವಿ ಅವ್ರು ಹೇಳಿದ್ದು.
ಈಗ ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ರು?
ಆವಾಗ ಒಂದು 100 ಮಕ್ಕಳೆಲ್ಲ ಇದ್ದರು ಸರ್ ಆವಾಗ.
100ರಷ್ಟು ಮಕ್ಕಳಿದ್ರು. ಈ ಮಕ್ಕಳಿಗೆ ಏನೆಲ್ಲ ಆಹಾರಗಳನ್ನು ತಯಾರು ಮಾಡಬೇಕಾಗಿತ್ತು?
ಆವಾಗ ಸರ್ ಅನ್ನ ಸಾಂಬಾರು ಅದೆರಡೇ ಇದ್ದಿದ್ದು ಆವಾಗ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಮತ್ತೆ ಸ್ವಲ್ಪ ದಿವಸ ಆದ ನಂತರ ಹಾಲು ಕೊಡಬೇಕು ಮಕ್ಕಳಿಗೆ ಅಂತಾಯಿತು.
ಹ್ಞೂ
ಮತ್ತು ಈಗ ಒಂದು ರೂಲ್ಸ್ ಬಂದಾಗ ಮೊಟ್ಟೆ ಕೊಡಬೇಕು ಅಂತಾಯಿತು.
ಹ್ಞೂ
ಈಗ ಮೊಟ್ಟೆ, ಈಗ ವಾರದಲ್ಲಿ 2 ಸರಿ ಮೊಟ್ಟೆ ಕೊಡಬೇಕು ಅಂತಿತ್ತು.
ಹ್ಞೂ
ಇವಾಗ ಏನು ಮಾಡ್ತೀವಿ, ಡೈಲಿ ಕೊಡ್ತಾಯಿದ್ದೀವಿ ಮೊಟ್ಟೆನ.
ಬಿಸಿಬೇಳೆ ಭತ್ತ ಏನಾದರೂ ಕೊಡ್ತಾಯಿದ್ರಾ?
ಮಾಡ್ತೀವಿ ಸರ್ ವಾರದಲ್ಲಿ.
ಹ್ಞೂ. ಅದು ಅಲ್ಲ, ಈಗ ಅನ್ನ ಸಾಂಬಾರು ವಾರದ ಎಷ್ಟು ದಿನ ಅನ್ನ ಸಾಂಬಾರು?
ವಾರದಲ್ಲಿ ಒಂದು 3 ಸರಿ ಅನ್ನ ಸಾಂಬಾರು, ಅದ್ರ ಮಧ್ಯದಲ್ಲಿ ಬಿಸಿಬೇಳೆಬಾತು, ಚಿತ್ರಾನ್ನ, ವಾಂಗಿಬಾತು ಅದೆಲ್ಲ ಆ ಥರ ಎಲ್ಲ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ತರಕಾರಿಗಳನ್ನು ಯಾವ ಯಾವ ತರಕಾರಿಗಳನ್ನು ನೀವು ಬಳಸ್ತಾ ಇದ್ರಿ?
ತರಕಾರಿ ಬೀನ್ಸ್, ಆಲೂಗೆಡ್ಡೆ ಮತ್ತು ಸೋರೆಕಾಯಿ, ಬದನೆಕಾಯಿ, ಹೀಗೆ ವಾರ ಇಡೀ ಬೇರೆ ಬೇರೆ ತರಕಾರಿಗಳನ್ನ ಹಾಕಿ ಸಾಂಬಾರು.
ಈಗ ಮಕ್ಕಳಿಗೆ ಪೌಷ್ಟಿಕಾಂಶ ಇರುವಂಥ ಆಹಾರವನ್ನು ಕೊಡೋ ದೃಷ್ಟಿಯಿಂದ ಈ ಬೇಳೆಕಾಳುಗಳನ್ನು, ಕಡಲೆಕಾಳು.
ಹಾಂ, ಹೌದು ಹೌದು ಸರ್. ಹ್ಞೂ, ಎಲ್ಲ ಚೆನ್ನಾಗಿ ಮಾಡಿಕೊಡ್ತಿದ್ದೆವು ಸರ್ ಅಡುಗೆ. ಎಲ್ಲ ಬಂದವರೆಲ್ಲ ತಿಂದು ಭಾಳ ಚೆನ್ನಾಗಿದೆ ನಿಮ್ಮ ಶಾಲೆ ಊಟ ಅಂತ ಹೇಳ್ತಾಯಿದ್ರು.
ಹ್ಞೂ.
ಈಗಲೂ ಹೇಳ್ತಾರೆ.
ಮೊದಲು ಅಡುಗೆ ಮಾಡುವಾಗ ನಿಮಗೆ ಹೆದರಿಕೆ ಆಗಿತ್ತಾ?
ಎದ್ರಿಗೆ ಆವಾಗ ಬೆಂಕೀಲಿ ಮಾಡಬೇಕಾಗಿತ್ತು ಸರ್ ಸ್ಟಾರ್ಟಿಂಗಲ್ಲಿ.
ಹ್ಞೂ. ಗ್ಯಾಸ್ ಸ್ಟವ್ ಇತ್ತಿಲ್ಲ.
ಇಲ್ಲ, ತುಂಬ ಅಡುಗೆ ಬೇಯಿಸ್ಬೇಕಲ್ಲ, 3 ಜನ ಇದ್ದೆವು ನಾವು, ಬೆಂಕೀಲಿ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ನಮಗೆ ಅದೊಂಥರ ಖುಷಿ, ಎಲ್ಲ ಸೇರ್ಕೊಂಡು ಅಡುಗೆ ಮಾಡುವಾಗ ತುಂಬ ಖುಷಿ ಆಗ್ತಿತ್ತು.
ಹ್ಞೂ. ನಿಮಗೆ ಮನೆಯಲ್ಲಿ ಬೆಂಕಿಯಲ್ಲಿ ಸೌದೆ ಒಲೆಯಲ್ಲಿ ಮಾಡಿ ಅಭ್ಯಾಸ ಇದೆ.
ಅಭ್ಯಾಸ ಇತ್ತು. ಹಾಂ, ಅಭ್ಯಾಸ ಇದೆ ಸರ್.
ಹ್ಞೂ
ಮತ್ತು ಅದಾದ ಸ್ವಲ್ಪ ದಿನ ನಂತರ ಗ್ಯಾಸ್ ಎಲ್ಲ ಬಂತಲ್ಲ ಸರ್, ಗ್ಯಾಸ್ ಸ್ಟವ್ ಸಿಲಿಂಡ್ರ್ ಎಲ್ಲ ಬಂದಮೇಲೆ ಮತ್ತೆ ಅದರಲ್ಲಿ ಅಡುಗೆ ಅದೆಲ್ಲ ಸ್ವಲ್ಪ ಹೆದರಿಕೆ ಆಯ್ತಿತ್ತು, ಮತ್ತು ಅಭ್ಯಾಸ ಆಯಿತು.
ಹ್ಞೂ. ಈಗ ಅಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೆ ನೀವು?
1ನೇ ತರಗತಿಯಿಂದ 7ನೇ ತರಗತಿ ತನಕ.
1ರಿಂದ 7ರವರೆಗೆ ಮಕ್ಕಳಿದ್ದರು.
ಹಾಂ, ಹೌದು.
ಮೇಡಮ್, ಈಗ ನೀವು ಅಕ್ಷರ ದಾಸೋಹ ಕಾರ್ಯಕ್ರಮದಡಿಯಲ್ಲಿ ಅಡುಗೆ ಸಿಬ್ಬಂದಿಯಾಗಿ ಯಾವಾಗ ಸೇರಿಕೊಂಡ್ರಿ ಮತ್ತು ಯಾವಾಗ ರಿಟೈರ್ಡ್ ಆಗಿದ್ದು?
ಹ್ಞೂ ಸರ್, 2003ರಲ್ಲಿ ನಾವು ಸೇರಿಕೊಂಡಿದ್ದು.
ಹ್ಞೂ.
ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲೇ ಸರ್ಕಾರದವರು ಸ್ಟಾರ್ಟ್ ಮಾಡಿದಾಗಲೇ ನಾವು ಕೆಲಸಕ್ಕೆ ಸೇರ್ಕೊಂಡಿರೋದು ಸರ್. 2003ರಲ್ಲಿ
2002-3ನೇ ಸಾಲಿನಲ್ಲಿ ಆರಂಭ ಆಗಿರಬೇಕು.
ಸಾಲಿನಲ್ಲಿ ನಾವು ಸೇರ್ಕೊಂಡಿದ್ದು.
ಅದು ಯೋಜನೆ ಯಾವಾಗ ಶುರುವಾಯಿತು ಆಗ್ಲಿಂದ ಸೇರ್ಕೊಂಡಿದ್ದೀರಿ ನೀವು.
ಆಗ್ಲಿಂದೇ ಸೇರ್ಕೊಂಡಿದ್ದೀನಿ. ಆದರೆ ನನಗೆ ರಿಟೈರ್ಡ್ ಆಯಿತು ಇವಾಗ. ಈಗ 2024ರಲ್ಲಿ ನನಗೆ ರಿಟೈರ್ಡ್ ಆಯಿತು.
ರಿಟೈರ್ಡ್ ಆದಮೇಲೆ ನಿಮ್ಮ ಬದುಕು ಹೇಗಿದೆ?
ರಿಟೈರ್ಡ್ ಆದಮೇಲೆ ಸ್ವಲ್ಪ ಬೇಸರ ಸರ್.
ಹ್ಞೂ.
ಇಷ್ಟು ತನಕ ಮಕ್ಕಳ ಜೊತೇಲಿ ಹೊಂದಾಣಿಕೆಯಿಂದ ಮಕ್ಕಳು ನನ್ನ ಮಕ್ಕಳು ಅಂತಲೇ ನಾನು ಯೋಚನೆ ಮಾಡ್ಕೊಂಡು ಇದ್ದಿದ್ದು. ಹಾಗಾಗಿ ಅವ್ರ ಜೊತೇಲಿ ಇಷ್ಟು ವರ್ಷ ಇದ್ಬಿಟ್ಟು ಈಗ ರಿಟೈರ್ಡ್ ಆದದ್ದು ತುಂಬ ಮನಸ್ಸಿಗೊಂಥರ ಬೇಜಾರು.
ಬೇಸರ ಆಗ್ತಾ ಉಂಟು.
ಹೌದು ಸರ್.
ಈಗ ಮನೆಯಲ್ಲಿ ಬೇರೆ ಏನು ಮಾಡ್ತಾಯಿದ್ದೀರಿ, ನಿಮ್ಮ ಹವ್ಯಾಸಗಳು?
ಹವ್ಯಾಸ ಏನಿಲ್ಲ ಸರ್, ಮನೆ ಕೆಲಸ
ಹ್ಞೂ. ಈಗ ಮಗಳು ನ್ಯೂಸ್ ರೀಡಿಂಗ್ ಮಾಡೋ ನೀವು ನೋಡ್ತಾ ಇರ್ತೀರಿ, ಖುಷಿ ಆಗುತ್ತೆ.
ನೋಡ್ತೀನಿ ಸರ್. ಪ್ರತಿದಿನ ಅವಳನ್ನ ಮೀಟ್ ಮಾಡ್ತೀನಿ, ಕೇಳ್ತೀನಿ ಎಲ್ಲ ಸರ್. ನ್ಯೂಸೆಲ್ಲ ಅವಳು ಹೇಳಿದೆಲ್ಲ ಕೇಳೋದು ತುಂಬ ಖುಷಿ ಆಗ್ತದೆ ಸರ್.
ಖುಷಿ ಆಗ್ತದೆ.
ಹಾಂ ಸರ್, ಬಿಡುವಿನ ವೇಳೆಯಲ್ಲಿ ರೇಡಿಯೋ ಪ್ರೋಗ್ರಾಮ್ ಕೇಳ್ತೀನಿ.
ಓಕೆ. ಹ್ಞೂ
ಅದರಲ್ಲಿ ಕೆಲವೆಲ್ಲ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ ಸರ್.
ಹ್ಞೂ
ತುಂಬ ಇಷ್ಟ ನನಗೆ ಹಳೆಯ ಚಿತ್ರಗೀತೆಗಳು ಮತ್ತು ಪುರಾಣಯಾನ ಅದೆಲ್ಲ ತುಂಬ ಚೆನ್ನಾಗಿ ಹಾಂ ಹೌದು ಸರ್.
ಹ್ಞೂ ಹ್ಞೂ. ಭಾಳ ಹಿಂದೆ ಬರ್ತಾಯಿತ್ತು, ಆಮೇಲೆ ಮತ್ತೆ ಅದು ಮರುಪ್ರಸಾರ ಆಗ್ತಾಯಿತ್ತು.
ಮರುಪ್ರಸಾರ ಅವರು ಹೇಳುವ ರೀತಿಲಿ ನಾವು ಯಾವುದೋ ಲೋಕದಲ್ಲಿ ತೇಲ್ತಾ ಇರ್ತೀವಿ, ಅಲ್ಲೇ ಹೋಗಿ ನೋಡಿ ಬಂದಾಗೆ ಇರ್ತಿತ್ತು.
ಹ್ಞೂ. ಪುರಾಣ ಲೋಕಕ್ಕೆ ಹೋಗ್ತಾಯಿದ್ರಿ.
ಹೌದು, ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಸರ್. ಅದೆಲ್ಲ ಕೇಳ್ತೀನಿ ಸರ್ ಬಿಡುವಿನ ವೇಳೆಯಲ್ಲಿ.
ಹ್ಞೂ. ಮತ್ತು ಬೇರೆ TV ಕಾರ್ಯಕ್ರಮಗಳು?
TV ಅಂದರೆ ಹೆಚ್ಚು ನೋಡೋದಿಲ್ಲ ಸರ್, ಆಗ್ತಾ ಇತ್ತು ನಮ್ಮ ಕೆಲಸ ಮಾಡಿಕೊಂಡು ಮಧ್ಯೆ ಮಧ್ಯೆ ಬಂದು ನೋಡ್ತಾ ಇರೋದು.
ಹ್ಞೂ
ಪತ್ರಿಕೆ ಓದ್ತೀನಿ ಸರ್. ಆಮೇಲೆ ಮೊಮ್ಮಗಳ ಜೊತೇಲಿ ಸ್ವಲ್ಪ ಟೈಮ್ ಪಾಸ್ ಮಾಡ್ತೀನಿ.
ಹ್ಞೂ. ಮೊಮ್ಮಗಳ ಹೆಸರು?
ಅವಳ ಹೆಸರು ತನ್ವಿತಾ ಅಂತ.
ತನ್ವಿತಾ.
ಹೌದು ಸರ್.
ಯಾವ ಕ್ಲಾಸಲ್ಲಿದ್ದಾಳೆ?
ಅವಳೀಗ SLC ಓದ್ತಾ ಇದ್ದಾಳೆ ಸರ್ ಕಾನ್ವೆಂಟಲ್ಲಿ.
ಹ್ಞೂ.
ಅವಳಿಗೆ ಈಗ ಟೈಮಿಂಗ್ಸೇ ಇಲ್ಲ ಸರ್, ಬೆಳಗ್ಗೆ ಟ್ಯೂಷನ್ಗೆ, ಆಮೇಲೆ ತುಂಬ ಬ್ಯುಸಿ ಅವಳು.
ನಮಗಿಂತ ಬ್ಯುಸಿ ಅವರು ಇರ್ತಾರೆ ಈಗ.
ಅದೇ ಫೋನಲ್ಲಿ ಏನಾದರೂ ಆಚೆ ಈಚೆ ಮಾತುಕತೆ ಆದರೆ ಸ್ವಲ್ಪ ಒಂದು ಅರ್ಧ ಗಂಟೆ ನಾವಿಬ್ಬರು ಮಾತಾಡ್ತೀವಿ.
ಅವರು ಮಗಳು ಇಲ್ಲೇ ಹತ್ತಿರದಲ್ಲಿದ್ದಾರಾ?
ಹಾಂ, ಹತ್ರದಲ್ಲೇ ಇದ್ದಾರೆ ಸರ್. ಮತ್ತು ನಾನೇನಾದರೂ ಹೋದರೆ ನಮಗೆ ಇಬ್ಬರಿಗೆ ತುಂಬ ಮಾತುಕತೆ ಸರ್. ಅವಾಗ ಇಷ್ಟು ದಿವಸದ ಬಾಕಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಫೋನಲ್ಲಿ ಮಾತಾಡಿ.
ಹೌದು, ಫೋನಲ್ಲಿ ಮಾತಾಡಿ ಉಳಿದಿರೋದು ಅಲ್ಲಿ ಹೋದಾಗ ನೇರವಾಗಿ ಮಾತಾಡ್ತೀರಿ.
ಹೌದು ಸರ್, ಹೌದು ಸರ್.
ಸಿನಿಮಾ ಹಾಡುಗಳನ್ನು ಕೇಳ್ತೀರಾ ಮೇಡಮ್?
ಕೇಳ್ತೀನಿ ಸರ್, ತುಂಬ ಕೇಳ್ತೀನಿ ಹಳೆ ಹಳೆ.
ನಿಮ್ಮ ಇಷ್ಟದೊಂದು ಹಳೆ ಹಾಡು ಯಾವುದು? ಒಂದು ಹಾಡು ಯಾವುದಾದ್ರೂ ನಿಮಗೆ ತುಂಬ ಇಷ್ಟ ಅಂತೇಳಿ ಆಗುತ್ತಾ?
ಇದು ರಾಜ್ಕುಮಾರನ್ ಫಿಲಮ್ದು ಹಾಡುಗಳು ತುಂಬ ಇಷ್ಟ ಸರ್.
ಅದರಲ್ಲಿ ಒಂದು ಹಾಡು.
ಅದರಲ್ಲಿ ಒಂದು ಹಾಡು ಪವಡಿಸು ಪರಮಾತ್ಮ ಅಂತೇಳಿ ಒಂದು ಹಾಡು ಹೇಳ್ತೇನೆ ರಾಜ್, ಆ ಹಾಡು ತುಂಬ ಇಷ್ಟ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಳವ ಹಾಡಿ ಮಲಗಿದ ರೀತಿ, ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಳವ ಹಾಡಿ ನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಆ ಆ.
ಈಗ ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಬದುಕಿನ ಅನುಭವಗಳನ್ನು ಹಂಚಿಕೊಂಡಿದ್ರಿ.
ಹಾಂ.
ಈಗ ನಮ್ಮ ಈಗಿನ ಯುವ ಜನರಿಗೆ ನೀವೊಬ್ಬರು ನರ್ಸ್ ಆಗಿ ಆಮೇಲೆ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ಕೂಡ ಕೆಲಸ ಮಾಡಿದಿರಿ, ಅವರಿಗೆ ಏನು ಸಂದೇಶವನ್ನು ಕೊಡ್ತೀರಿ?
ಅವರು ಸ್ವಲ್ಪ ಯಾವಾಗಲೂ ಈ ಪಾಪದವರು ಪೇಷೆಂಟ್ಗಳು ಅಲ್ಲಿ ಇಲ್ಲಿ ಸಿಕ್ಕಿದಾಗ ದಾರಿಲೆಲ್ಲ ಸಿಗ್ತಾರಲ್ಲ ಸರ್, ಅವ್ರನ್ನೆಲ್ಲ ನೋಡಿ ನೋಡೋದಾಗೆ ಹೋಗೋದು ಅದೆಲ್ಲ ಮಾಡಬಾರ್ದು ಸರ್. ಯಾರಾದರೂ ಅವ್ರ ಕಷ್ಟ ಸುಖ ಸ್ವಲ್ಪ ಕೇಳಬೇಕು, ವಿಚಾರಿಸ್ಬೇಕು.
ವಿಚಾರಿಸ್ಬೇಕು.
ವಿಚಾರಿಸ್ಬಿಟ್ಟು ಅವ್ರಿಗೆ ಏನು ಬೇಕು, ನಮ್ಮಿಂದ ಏನು ಸಹಾಯ ಮಾಡೋಕ್ಕಾಗ್ತದೆ ಅದನ್ನ ಮಾಡಬೇಕು. ಎಲ್ಲ ಆ ಥರ ಹುಷಾರಿಲ್ಲ ಅವರಲ್ಲಿ ಮಲ್ಕೊಂಡಿದ್ರು ಅಂದರೆ ಯಾರಾದರೂ ಸಹಾಯದಿಂದ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ಸೇರಿಸ್ಬೇಕು ಸರ್.
ಹಣಕಾಸಿನ ಸಹಾಯ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಮಾತಲ್ಲಿ ಅವರನ್ನು.
ಆಗೋದಿಲ್ಲ ಆದರೂ ಹೌದು. ಮತ್ತು ಗುರು ಹಿರಿಯರಿಗೆಲ್ಲ ತುಂಬ ಅವರು ಮರ್ಯಾದೆ ಕೊಡಬೇಕು ಮಕ್ಕಳು. ಈಗಿನವರು ಗುರುಗಳನ್ನ ಕಂಡ್ರೆ ಕಾಣದವರೆಗೆ ಹೋಗ್ತಾರೆ, ಕೆಲವರು ಕಂಡು ಕಾಣದಾಗೆ ಹೋಗ್ತಾರೆ. ಅದೆಲ್ಲ ಮಾಡಬಾರ್ದು ಸರ್. ಏಕೆಂದರೆ ಗುರುಗಳಂದರೆ ಅವರು ದೇವ್ರ ಸಮಾನ. ಅದರಿಂದಾಗಿ ಅವ್ರನ್ನೆಲ್ಲ ತುಂಬ ರೆಸ್ಪೆಕ್ಟಿಂದ ನೋಡ್ಕೊಳ್ಬೇಕು. ತಂದೆ ತಾಯಿನಂತೂ ತುಂಬ ನೋಡ್ಕೊಳ್ಬೇಕು ಸರ್. ಅವರು ಫಸ್ಟ್ ಮೊದಲನೇ ಗುರು ಅಂತ ಹೇಳ್ತಾರಲ್ಲ ಸರ್, ಹಾಗಾಗಿ ತಂದೆ ತಾಯಿಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಮಕ್ಕಳು.
ಹೌದು ಹೌದು.
ನಾನು ಅದೇ ಸರ್ ಹೇಳೋದು.
ಮತ್ತು ನಿಮ್ಮ ಅಡುಗೆ ಸಿಬ್ಬಂದಿಗಳಿಗೆ ಏನಾದರೂ ಸಲಹೆ ಉಂಟಾ?
ಈ ಅಡುಗೆ ಸಿಬ್ಬಂದಿಗಳಿಗೆ ಈಗಿನವ್ರಿಗೆ ಹೇಳ್ತೀನಿ ಸರ್, ಮುಂಚೆ ನಾವೆಲ್ಲ ತುಂಬ ಕಷ್ಟಪಟ್ಟಿದ್ದೀವಿ, ಸೌದೆ ಒಲೆ ಅದು ಇದು ಅಂತ ಹೇಳ್ಕೊಂಡು ತುಂಬ ಮಕ್ಕಳನ್ನ ನಿಭಾಯಿಸ್ಕೊಂಡೇ ಬಂದೆ. ಅದೇ ಥರ ಅವರು ಇನ್ನು ಮುಂದಕ್ಕೂ ಅವ್ರಿಗೆ ಏನು ಬೇಕೋ ಅದನ್ನ ಅವರ HM ಹತ್ರ ಕೇಳಿದರೆ ಎಲ್ಲ ತಂದು ಕೊಡ್ತಾರೆ. ಹಾಗೆ ಅವರು ಸಹಾಯ ತಗೊಂಡು ಅವರೆಲ್ಲ ನೀಟಾಗಿ ಮಕ್ಕಳನ್ನೆಲ್ಲ ತುಂಬ ಪ್ರೀತಿಯಿಂದ ನೋಡ್ಕೊಳ್ಬೇಕು. ಅದೇ ಬೇಕಾಗಿರೋ ಸರ್ ಮುಖ್ಯ. ನಾವು ಏನು ಅಡುಗೆ ಮಾಡಿಕೊಟ್ರು ಮಕ್ಳು ಕಣ್ಣು ಮುಚ್ಕೊಂಡು ತಿಂದ್ಬಿಡ್ತಾರೆ. ಆದರೆ ಹಾಗೆ ಅಲ್ಲ, ಅವ್ರಿಗೆ ನಾವು ತೋರಿಸೋ ಪ್ರೀತಿ ಉಂಟಲ್ಲ, ಅದು ಅವ್ರಿಗೆ ಹೊಟ್ಟೆ ತುಂಬುತ್ತೆ. ಫಸ್ಟ್ ನಾವು ಬಂದಾಗ ಅವ್ರು ಓಡಿ ಬರೋದು ನಮ್ಮ ಹತ್ರ.
ಆಂಟಿ ಆಂಟಿ ಅಂತಕೊಂಡು ಅವ್ರು ಆ ಥರ ಬರೋವಾಗ ನಮಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಸರ್. ಟೀಚರ್ಸ್ ಅಷ್ಟೇ ಸರ್, ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ನಾವು ಏನು ಕೇಳಿದ್ರು ಇಲ್ಲ ಅಂತ ಹೇಳಲ್ಲ ಅವರು.
ಹ್ಮ್.
ಏನು ಕೇಳಿ ನಿಮ್ಗೆ ಏನು ಬೇಕು ತಂದು ಕೊಡ್ತಾರೆ. ಅದೇ ಥರ ಅವ್ರು ಏನು ಕೇಳಿದ್ರು ಎಲ್ಲ ತಂದು ಕೊಡ್ತಾರೆ ಸರ್. ಅದರಿಂದ ನಮಗೆ ಅಡುಗೆ ಕೆಲಸ ಕಷ್ಟನೇ ಇಲ್ಲ ಸರ್. ಎಲ್ಲ ನೀಟಾಗಿ ಮಾಡಿ ಮತ್ತು ಮಕ್ಕಳಿಗೆ ಕೊಡಬೇಕಾದ್ರೂ ಅಷ್ಟೇ ಸರ್, ನಾವು ಕೈಯೆಲ್ಲ ತೊಳೆದು ನೀಟಾಗಿ ಅವ್ರಿಗೆ ಏನು ಅಡುಗೆ ನಾವು ಕೊಡ್ತೀವಿ ಅದನ್ನೆಲ್ಲ ನೀಟಾಗಿ ಕೊಡಬೇಕು.
ಹ್ಮ್. ಒಂದು ವೈಯಕ್ತಿಕ ಸ್ವಚ್ಛತೆ, ಇನ್ನೊಂದು ಅಡುಗೆ ಕೋಣೆಯನ್ನು ಕೂಡ ಸ್ವಚ್ಛವಾಗಿಡಬೇಕು.
ಹಾಂ, ಹೌದು ಸರ್, ಸ್ವಚ್ಛತೆ ಮಾಡಬೇಕು. ಕುಡಿಯೋ ನೀರಿಂದ ಹಿಡಿದು ಪ್ರತಿಯೊಂದು ಸ್ವಚ್ಛತೆ ಇರಬೇಕು ಸರ್.
ಹ್ಮ್. ಭಾಳ ಎಚ್ಚರಿಕೆ ವಹಿಸಬೇಕಾದಂಥ.
ಭಾಳ ಎಚ್ಚರಿಕೆ ಜವಾಬ್ದಾರಿ ಸರ್ ಅದು ಅಡುಗೆ ಮಾಡೋದು. ಅದನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು ಮುಖ್ಯವಾಗಿ. ಮತ್ತು ಆಹಾರ ಪದಾರ್ಥಗಳು, ಬೇಳೆ ಆಗಲಿ ಅಕ್ಕಿ ಆಗಲಿ, ಅದರಲ್ಲಿ ಏನಾದ್ರು ಕಲ್ಲು ಮಣ್ಣು ಭತ್ತ ಅದೆಲ್ಲ ಇದ್ದರೆ ಸ್ವಚ್ಛ ಮಾಡಿ ಇಟ್ಕೊಳ್ಬೇಕು.
ಹ್ಮ್.
ಮುಂಚೆನೇ ಸ್ವಚ್ಛ ಮಾಡಿ ಎಲ್ಲ ಡಬ್ಬಗಳಲ್ಲಿ ತುಂಬಿಸಿ ಇಟ್ಕೊಳ್ಬೇಕು ಸರ್. ಮತ್ತು ಅರ್ಜೆಂಟಿಗೆ ನಾವು ಹೋಗಿ ಗ್ಯಾಸ್ ಕಸ್ಬಿಟ್ಟು ಈಚೆಯಿಂದ ಅಕ್ಕಿ ತಂದು ಸ್ವಚ್ಛ ಮಾಡ್ತಾಯಿದ್ರೆ ಗ್ಯಾಸು ಎಲ್ಲ ಖಾಲಿ ಆಗ್ತದೆ.
ಹ್ಮ್, ಹ್ಮ್. ಖಾಲಿ ಆಗುತ್ತೆ, ಹೌದು.
ಅದನ್ನು ಉಳಿಸ್ಬೇಕು ನಾವು. ಮಕ್ಕಳಿಗೆ ಆಹಾರ ನಾವು ಕೊಡಬೇಕಾದ್ರೆ ಅವ್ರಿಗೆ ಇಷ್ಟೆಲ್ಲ ನಾವು ಅವರು ಕ್ಲೀನಾಗಿ ಕೈಯೆಲ್ಲ ತೊಳ್ಕೊಂಡು ಬಂದು ಆಹಾರವನ್ನು ತಿನ್ಬೇಕು ಸರ್.
ಹ್ಮ್.
ಅದೆಲ್ಲ ನೋಡ್ತೀವಿ ನಾವು, ತಟ್ಟೆ ಎಲ್ಲ ಕ್ಲೀನಾಗಿದೆಯಾ ಅಂತೆಲ್ಲ. ಆಮೇಲೆ ಊಟ ಬಡಿಸಿದ ನಂತರ ಅವ್ರು ಪ್ರೇಯರ್ ಮಾಡ್ತಾರೆ ದೇವರಿಗೆ.
ಹ್ಮ್.
ಪ್ರೇಯರ್ ಮಾಡಿ ಆದ ನಂತರನೇ ಅವ್ರು ಊಟ ಮಾಡೋದು. ಅವರು ಊಟ ಮಾಡಿ ಮಕ್ಳಿಗೆ ಕೊಡೋಕ್ಕಿಂತ ಮುಂಚೆ ನಾವು ಟೇಸ್ಟ್ ನೋಡ್ತೀವಿ ಸರ್, ಅಡುಗೆ ಟೇಸ್ಟ್ ಚೆನ್ನಾಗಾಗಿದೆಯಾ, ಉಪ್ಪು ಖಾರ ಸರಿ ಇದೆಯಾ ಅಂತೇಳಿ ನಾವು ಒಂದು ಇಡೀ ಊಟ ಮಾಡಿ ಮತ್ತು ಟೀಚರ್ಸ್ ಅವ್ರಿಗೂ ಕೊಡ್ತೀವಿ, ಅವರು ನೋಡಬೇಕು.
ಓ, ಚೆನ್ನಾಗಿ ಆಗಿದೆಯಾ ಅಂತ. ಹೌದು. ಹ್ಮ್.
ಅವರು ನೋಡಿ ಆದಮೇಲೆ ಚೆನ್ನಾಗಿದೆ ಅಂತೇಳಿ ಮತ್ತೆ ನಾವು ಮಕ್ಳಿಗೆ ಬಡಿಸ್ತೀವಿ ಸರ್.
ಹ್ಮ್. ಆಗ ಊಟದ ಟೈಮಿಗೆ ಗಂಟೆ ಬಾರಿಸ್ತಾರೆ.
ಗಂಟೆ ಬರಸಿ ಊಟ ಟೈಮಿಗೆ ಗಂಟೆ ಬರೆಸಿದಾಗೇ ನಾವು ಟೇಸ್ಟ್ ನೋಡಿ ಆಯಿತು ಮತ್ತು ಮಕ್ಳಿಗೆ ಊಟ ಬಡಿಸ್ತೀವಿ.
ಹ್ಮ್, ಹ್ಮ್.
ಮಕ್ಕಳು ಊಟ ಮಾಡಿ ಅವರು ಸಂತೋಷ ಆದರೆ ನಮಗೆ ಚೆನ್ನಾಗಿದೆಯಾ ಮಕ್ಕಳಿದ್ದಾರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದೇ ನಮಗೆ ಹೊಟ್ಟೆ ತುಂಬುತ್ತೆ ಸರ್ ಅರ್ಧ.
ಹೌದು.
ಅದೇ ಮಕ್ಕಳನ್ನ ನಾವು ಯಾವತ್ತೂ ದೇವ್ರ ಸಮಾನ ನೋಡ್ಕೋಬೇಕು ಸರ್. ಈಗ ನಮ್ಮಲ್ಲೂ ಮಕ್ಕಳಿದ್ದಾರೆ, ಅವ್ರನ್ನ ಯಾವ ಥರ ನಾವು ನೋಡ್ಕೊಳ್ತೀವಿ, ಮಕ್ಕಳಾಗಿ ಅವರು ನಮಗೆ ಮಕ್ಕಳು, ಅವರು ನಮಗೊಂದು ದೇವ್ರ ಸಮಾನ ಸರ್.
ಹ್ಮ್. ಅದೇ ನಮ್ಮ ಮಕ್ಕಳಾಗೆ.
ಅವ್ರ ಮಾತು ಅದೆಲ್ಲ ಕೇಳ್ತಾ ಇದ್ದರೆ ನಮಗೊಂದು ಖುಷಿ ಮನಸ್ಸಿಗೆ.
ಹ್ಮ್.
ಇನ್ನೂ ಮಕ್ಕಳ ಜೊತೆಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಸರ್, ಮನೆಯಲ್ಲಿ ಹಸ್ಬೆಂಡ್ ಜೊತೆ ಎಲ್ಲ ಸೇರಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು
ಎಲ್ಲರ ಜೊತೆ ಚೆನ್ನಾಗಿದ್ದುಕೊಂಡು ಅದೊಂದು ನೆಮ್ಮದಿ.
ಚೆನ್ನಾಗಿದ್ಕೊಂಡು ಸರ್ ನಗನಗ್ತಾ ಬದುಕಬೇಕು ಅಂತ ಹೇಳೋದೇ ನನ್ನ ಆಸೆ ಸರ್.
ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಬದುಕಿನ ಅನುಭವಗಳನ್ನು ಹಂಚಿಕೊಂಡ್ರಿ.
ನಿಮಗೆ ಫಸ್ಟ್ ಸರ್
ನಿಮ್ಮ ಅನುಭವದ ಮಾತುಗಳು ನಮ್ಮ ಈಗಿನ ಯುವಕ ಯುವತಿಯರಿಗೆ ಕೂಡ ಆದರ್ಶವಾಗಲಿ ಅಂತ ಹಾರೈಸ್ತಾ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಆಕಾಶವಾಣಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಇದುವರೆಗೆ ಹಿರಿಯ ಜೀವಗಳ ಭಾವ ಈ ಕಾರ್ಯಕ್ರಮದಲ್ಲಿ ಮಡಿಕೇರಿಯ ಅಕ್ಕಮ್ಮ ದೇವಿ ಅವರೊಂದಿಗೆ ಮಾತುಕತೆಯನ್ನು ಕೇಳಿದಿರಿ. ಇದು ಇಂದಿನ ಹಿರಿಯ ಜೀವಗಳ ಭಾವ ಕಾರ್ಯಕ್ರಮ.
ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ, ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ.
ಇದುವರೆಗೆ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ ಕೇಳಿದಿರಿ. ಇದು ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.